ಇಂದ್ರಿಯಗಳು ಸುರಿಯಲು ನೀನೆಂತುಳಿವೆ ಮನುಜ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ. ಬೇಡ ಬೇಡಲೆ ಮನವೇ, ಎರಡು ಸಲ ಶಬ್ದ ಪ್ರಯೋಗ ಮಾಡ್ತಾರೆ. ಬೇಡ ಬೇಡ. ಯಾಕ ಭಯಾನಕ ಇದ್ದಲ್ಲಿ ಎರಡು ಸಲ ಶಬ್ದ ಪ್ರಯೋಗ ಮಾಡ್ತಾರೆ. ಎಲ್ಲರೂ ವ್ಯವಹಾರ ಈ ಒಂದು ಹಾವು ಸರಿ ಸರಿ ಬರ್ತಾವ, ಎರಡು ಸಲ ಶಬ್ದಗಳ ಪ್ರಯೋಗ ಮಾಡ್ತಾರೆ. ದೌಡ್ ಸರಿ ಅಂದಂಗ, ಸರಿ ಸರಿ ಬಾ ಬಾ. ಎರಡು ಸಲ ಶಬ್ದ ಪ್ರಯೋಗ ಮಾಡ್ಬೇಕಾಗಿತ್ತಂತಂದ್ರ ಅಲ್ಲಿ ಭಯಾನಕವಾದ ವಿಚಾರದ. ಹಾಗೆ ಬೇಡ ಬೇಡಲೆ ಮನವೇ, ವಿಷಯ ದಾಶ ಮಾಡಿ ಕೆಡದಿರು. ಅಳಿ, ಮೀನು, ಗಜ, ಪತಂಗ, ಮೃಗ ಇವ ಐದು ಒಂದೊಂದು ವಿಷಯಕ್ಕಾಗಿ ತಮ್ಮ ಪ್ರಾಣವನ್ನು ಕೊಟ್ಟು ಹೋಗಿದಾವ. ಹ್ಯಾಂಗ್ರಿ ಅಂತ ಕೇಳಿದ್ರ, ಈಗ ಗುಂಗಿ ಹುಳ ಭೃಂಗ ಅದೇನು ಮಾಡ್ತದ ಅಂತ ಕೇಳಿದ್ರೆ, ಹೂವಿನಿಂದ ಹೂವಿಗೆ ಕುಂತ ಸುವಾಸನೆಯನ್ನು ತಗೋತೈತ, ಅದರೊಳಗಿಂದ ಸುಗಂಧವನ್ನು ಹೀರ್ತದ. ಕೊನೆಯದಾಗಿ ಕಮಲದ ಮೇಲೆ ಬಂದು ಕೂಡ್ತದ ಗುಂಗಿ ಹುಳ ಭ್ರಮರ. ಕಮಲ ಹೊತ್ತು ಮುಳುಗಿತು ಅಂತಂದ್ರ ಅದು ಮುಚ್ಕೊಳ್ತದ. ಕಮಲ ಹೊತ್ತು ಮುಳುಗಿತಂದ್ರೆ ಏನ್ ಮಾಡ್ತದೆ? ಮುಚ್ಕೊಳ್ತದ. ಮುಚ್ಕೊಂಡಾಗ ಆ ಭ್ರಮರ, ಆ ಗುಂಗಿ ಹುಳ ಉಸುರಗಟ್ಟಿ ಸತ್ತು ಹೋಗತೈತ. ಯಾಕ್ರಿ ಅಂತ ಕೇಳಿದ್ರ, ಭ್ರಮರಲ್ಲಿ ಎಂತ ಪವರ್, ಎಂತ ಸಾಮರ್ಥ್ಯದ, ಕಟ್ಟಿಗೆಯನ್ನು ಕೊರೆದು ಹೋಗ್ತದ. ಕುರು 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 ಅಂತ ಕೊರ್ತಿರ್ತದ ಮನೆಗೊಳದಾಗ, ತೊಲಿ ಜಂತಿ ಕಬ್ಬುಗಳಿಗೆ ಕುರು ಕುರು ಅಂತ ಒಂದು ಸವರ ಕೊರದ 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 ಕಟ್ಟಿಗೆಯನ್ನು ಕೊರೆಯುವಂತ ಸಾಮರ್ಥ್ಯ ಇರ್ತದ. ಪರಂತು ಈ ಹೂವನ್ನ ಕೊರೆದು ಹೋಗಾಕ ಮನಸ್ಸಾಗುವುದಿಲ್ಲ ಅದಕ್ಕೆ. ಯಾಕ? ಅದರ ಸುಗಂಧ ಮೃದುವಾಗಿ ಇರುವುದರಿಂದ, ಅದರ ಮೇಲಿನ ಮೋಹ, ಅದರ ಮೇಲಿನ ಮೋಹದಿಂದ ಅದೇನ್ ಮಾಡ್ತೈತಿ ಅಂತ ಕೇಳಿದ್ರೆ, ನಾನೇ ಸತ್ರ ಸಾಯವನ್ನಕ್ಕೆ ತಿಳ್ಕೊಂಡ ಆ ಹೂವನ್ನು ಕೊಯ್ದುರದ ತಾನೇ ಸತ್ತು ಹೋಗಿಬಿಡ್ತದ. ನೋಡ್ರಿ, ಮೋಹದಿಂದ ಅದೇನ್ ಮಾಡ್ತೈತಿ ಅಂತ ತಾನೇ ಸತ್ತು ಹೋಗ್ಬಿಡ್ತದ. ಇನ್ನು ಅಲ್ಲಿ ಮೀನನ್ನು ಹಿಡಿ ಜಾಲಗಾರ ಮೀನನ್ನು ಹಿಡಿಬೇಕಾಗಿತ್ತು ಅಂತಂದ್ರ ಗಾಳಕ್ಕ ಮಾಂಸದ ಕರಣಿ ಆಗಲಿ ಅಥವಾ ಮಳೆ ಹುಳಗಳನ್ನ ಆ ಗಾಣಕ್ಕೆ ಸಿಗಿಸ್ತಾನ. ಹೊಳೆ ಒಳಗೋ, ನದಿ ಒಳಗೋ, ಹಳ್ಳದೊಳಗೋ, ಸಮುದ್ರದೊಳಗೋ ಬಿಡ್ತಾನ. ಬಿಟ್ಟಾಗ ಅಲ್ಲಿ ಮೀನುಗಳು ಏನ್ ಮಾಡ್ತಾವು ಅಂತ ಕೇಳಿದ್ರೆ, ಆ ಮಾಂಸದ ಕರಣಿಯನ್ನು ನೋಡಿ ತಿನ್ನಲಿಕ್ಕೆ ಅಂತ ಬಂದು ಬಿಡ್ತಾವ. ಯಾವಾಗ ಅದರ ಗಂಟಲಾಗ ಆ ಗಾಳ ಸಿಗ್ತದಲ್ಲೋ, ಅವಾಗ ದಾರ ಹಿಡಿದು ಜಕ್ಕೊಂದ ಅದನ್ನ ಕೊಂದು ಬಿಡ್ತಾರ. ರಸಕ್ಕೆ ಮರಳಾಗಿ ಮೀನು ಏನ್ ಮಾಡ್ತೈತೆ ಅಂತ ಕೇಳಿ ತನ್ನ ಪ್ರಾಣವನ್ನು ಕೊಡ್ತದ. ಅಳಿ ಮೀನು ಗಜ ಆನೆ, ಬಲಶಾಲಿಯಾಗಿರ್ತಕ್ಕಂಥ ಆನೆ. ಆನೆಯನ್ನು ಹಿಡಿಬೇಕಾದ್ರೆ ಸರ್ಕಸ್ದವರ ಮಠ ಮಂದಿರಗಳಲ್ಲಿ ದೊಡ್ಡ ದೊಡ್ಡ ಆನೆಗಳದಾವಲ್ಲ, ಅವನ್ನೆಲ್ಲ ಹಿಡಿಬೇಕಾದ್ರೆ ಹೆಂಗ್ ಮಾಡ್ತಾರೆ ಅಂತ ಕೇಳಿದ್ರೆ, ಅರಣ್ಯದೊಳಗೆ ಹೋಗಿ ಒಂದು ದೊಡ್ಡ ತೆಗ್ಗ ತೆಗಿತಾರೆ. ದೊಡ್ಡ ತೆಗ್ಗ ತೆಗೆದ ಅದರ ಮ್ಯಾಲೆ ಬಿದಿರುಗಳನ್ನು ಹಾಕ್ತಾರೋ, ಅದರ ಮ್ಯಾಲೆ ಮಣ್ಣು ಹಾಕ್ತಾರೋ, ಅದರ ಮ್ಯಾಲೆ ಸಸಿಗಳನ್ನು ನಾಡಿಸ್ತಾರೆ. ಸಾಸಿವೆ, ಸಜ್ಜಿ, ಜೋಳ, ಗೋವಿನ ಜೋಳ ಅದ್ರ ಮ್ಯಾಗೆಲ್ಲ ಬೆಳೆಸ್ತಾರೆ. ಆದ್ರೆ ನಡಿನ ಬರೋಬರಿ ಬರ್ತೈತೆ, ಎದಿ ಎದಿ ಬರೋಬರಿ ಬೆಳೆ ಮಟ್ಟ ಅದನ್ನ ಬೆಳೆಸ್ತಾರೆ ಅಲ್ಲೇ.